ಸಾಮಾಜಿಕ, ಸಮಕಾಲೀನ ವಿಷಯ ಚಿಂತನ ಮಂಥನ, ಮಾನವ ಸಹಜ ತುಡಿತ ಸಂಬಂಧಗಳ ಒಳತೋಟಿ. ಶ್ರೀಮತಿ ಉಷಾ ನವರತ್ನರಾಮ್ ಕಾದಂಬರಿಗಳನ್ನು ಓದಿದಾಗ ನಮಗಾಗುವ ಗಾಢ ಅನುಭವ.
ಉಷಾ ನವರತ್ನರಾಮ್ ಅವರಿಗೆ ಕಾದಂಬರಿಗಳನ್ನ ಬರೆಯೋದಕ್ಕೆ ಪ್ರೇರಣೆ ಏನಿರಬಹುದು?
ಎಷ್ಟೋ ಸಮಸ್ಯೆಗಳನ್ನ ನೋಡಿದಾಗ ಇದೆಲ್ರಿಗೂ ಯಾಕೆ ಅರ್ಥ ಆಗಲ್ಲ, ಇದ್ಯಾಕೆ ಎಲ್ರಿಗೂ ಹೇಗೆ ತಿಳಿಸೋದು ಅನ್ನೋದು ಒಂಥರ ಮನಸ್ಸಿನಲ್ಲಿ ತುಡಿತ ಪ್ರಾರಂಭ ಆಯಿತು. ಆವಾಗ ಬರಿಬೇಕು ಅನಿಸ್ತು ನನಗೆ, ಬರೆಯೋಕ್ಕೆ ಪ್ರಾರಂಭ ಮಾಡಿದೆ. ಮುಂಚೆ ಎಲ್ಲ ಬರೀತಾ ಇದ್ರು ಕೂಡ ಪ್ರಚಲಿತ ಸಮಸ್ಯೆಗಳಂತ ಎಂದು ಬರೀತಾ ಇರಲಿಲ್ಲ. ಆದರೆ ಯಾವಾಗ ನನಗೆ ಈ ಅನುಭವಗಳನ್ನ ಹೇಳಬೇಕು ಅನಿಸ್ತು ಆಗ ಬರೆಯೋಕ್ಕೆ ಪ್ರಾರಂಭ ಮಾಡಿದೆ ನಾನು.
ಅವರ ಕಾದಂಬರಿಗಳಲ್ಲಿ ಸಂಸ್ಕೃತದ ಬಳಕೆ ಹೆಚ್ಚಾಗಿರುತ್ತೆ ಅಂತ ನಮಗನ್ಸುತ್ತೆ.
ನನಗನ್ಸು ಸಂಸ್ಕೃತದಷ್ಟು ಒಳ್ಳೆಯ ಭಾಷೆ ಯಾವುದೂ ಇಲ್ಲ. ದೇವಭಾಷೆ ನಿಜ, ಅದನ್ನು ಕಲಿತ್ರೆ ಯಾವ ಭಾಷೆನೂ ಕಲೀಲೇಬೇಕಾಗಿಲ್ಲ, ಅದ್ರಲ್ಲಿ ಇಲ್ಲದೆ ಇರೋದೇ ಇಲ್ಲ. ಯಾಕಂದ್ರೆ ಅಷ್ಟೊಂದು ಗ್ರಂಥಗಳು ಸಂಸ್ಕೃತದಲ್ಲಿ ಇದು ಓದೋರೇ ಇಲ್ಲದಿದ್ದಂಗೆ ಆಗೋಗಿದೆ. ಕಲ್ತ್ರೆ ಏನು ಬೇಕಾ ತಿಳ್ಕೊಬೋದು ಅನಿಸ್ತು ನನಗೆ. ಅದಕ್ಕೆ ಅದನ್ನು ಭಾಷೆನ ತುಂಬ ಆಳವಾಗಿ ಅಭ್ಯಾಸ ಮಾಡಿದೆ.
ಅವರ ಕಾದಂಬರಿಗಳನ್ನು ವಿಮರ್ಶಿಸುವವರ ಬಗ್ಗೆ ಅವರ ಅಭಿಪ್ರಾಯ ಏನಿರುತ್ತೆ ಅಂತ ಅವರಿಂದಲೇ ತಿಳ್ಕೊಳ್ಳೋಣ.
ವಿಮರ್ಶೆ ಅಂದರೆ ನನ್ನ ಮನಸ್ಸಿನಲ್ಲಿ ನನ್ನ ಓದುಗರೇ ನನ್ನ ಮೊದಲ ವಿಮರ್ಶಕರು. ಅವ್ರು ಇಷ್ಟಪಟ್ಟ ಮೇಲೆ ಆಯಿತು ನನಗೆ ಬರೆಯೋದೇ ಅವ್ರಿಗೋಸ್ಕರ. ಆದರೆ ಎಷ್ಟೋ ಕಾದಂಬರಿಗಳನ್ನ ನಾನು ವಿಮರ್ಶೆ ಕೊಟ್ಟರು ಕೂಡ ವಿಮರ್ಶೆಗೆ ಯಾರೂ ತಗೊಳ್ಳಿಲ್ಲ. ನನ್ನ ಕಾಂಟ್ರವರ್ಷಿಯಲ್ ಕಾದಂಬರಿಗಳನ್ನ ಮಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ರು ಕೂಡ ಅವ್ರು ಮಾಡಲಿಲ್ಲ. ಇದು ಒಂಥರ ಮಾಡಬಾರ್ದು ಅಂತ ಧೋರಣೆ ಇದ್ದರೂ ಇರ್ಬೋದು, ಅಥವಾ ನಾನು ಬರೆಯೋ ಸಬ್ಜೆಕ್ಟ್ಸು ಅವ್ರಿಗೆ ವಿಮರ್ಶೆಗೆ ಸಿಗ್ತಾ ಇಲ್ಲ, ಕೈಗೆ ಸಿಗ್ತಾ ಇಲ್ವೋ ಏನೋ, ಅಥವಾ ನನ್ನ ಬರೆಯೋ ಶೈಲಿ ರೀತಿ ಅದೆಲ್ಲ ಅದ್ರ ಬಗ್ಗೆ ಕಾಮೆಂಟ್ ಮಾಡೋದು ಭಾಳ ಕಡಿಮೆ.
ಹಲವು ಹತ್ತು ಪ್ರಶಸ್ತಿಯ ಭಾರ ಹೊತ್ತಿರುವ ಶ್ರೀಮತಿ ಉಷಾ ನವರತ್ನರಾಮ್ ಅವರ ಸಾರಸ್ವತ ಲೋಕದ ಸೇವೆಯನ್ನು ಕರ್ನಾಟಕದ ಓದುಗರೆಂದೂ ಮರೆಯಲಾರರು.